ಹಾಕೊಂಡ ಹಣಿ ಮ್ಯಾಲ ಸಿಂಧೂರ ಚಿಲಕ ಉಟ್ಕೊಂಡ ನನ್ನ ತಾಯಿ ಬಳಗ ಹೆಂಗ ಕೂತಿತ್ತಪ್ಪ ಅಂತ ಕೇಳಿದ್ರೆ,
ಹಾಕೊಂಡ ಹಾ ಹಾ ಹೆಂಗ್ ಕೂತಿತ್ರಿಪ್ಪ ತಾಯಿ ಬಳಗ?
ಹೇಮರೆಡ್ಡಿ ಮಲ್ಲಮ್ಮ ಗತ್ತರಿಗೆ ಬಾಗಮ್ಮ ಚುಂಚಲಿ ಮಾಯಮ್ಮ ಕೂತಂಗ್ ಕೂತಿತ್ತು ನನ್ನ ತಾಯಿ ಬಳಗ.
ಸರ.
ಯಾಕಂತ ಕೇಳಿದ್ರೆ, ಇಟ್ಟು ಎಲ್ಲಾ ಶೃಂಗಾರ ಆಗಿ ಯವ್ವ, ನೀವು ಮುತ್ತೈತನ ಉಣಾಕ ಕೂತಿದ್ರಿ, ನಾ ನೋಡಿದೆ.
ಹಾ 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 ಹಾ
ಈಗ ಸದ್ಯ ಇದ್ದಂತ ಮಾತೆ ಹೇಳುದದ.
ಹೌದು ಹೌದು.
ನಿಮ್ಮಲ್ಲಿ ಒಂದು ನಂದು ವಿನಂತಿ ಅದ.
ಏನ್ರಿಪ್ಪ ವಿನಂತಿ?
ಏನು ವಿನಂತಿ ಅದ ಅಂತ ಕೇಳಿದ್ರೆ, ಇಟ್ಟು ಎಲ್ಲಾ ಹಣಿಗೆ ದಂಡಿ ಕಟ್ಕೊಂಡ ನೀವು ಮುತ್ತೈತನದಿಂದ ಶೃಂಗಾರ ಆಗಿ ಹೋಗಿ ನೀವು ಮುತ್ತೈತನಕ್ಕೆ ಕೂತು ಊಟ ಮಾಡುವ ಮುಂದೆ ಒಂದು ಮಾತು ನಿಮ್ಗೆ ನೆನಪಿರ್ಬೇಕ.
ಏನ್ ವಿನಂತಿ ಅದ್ರಿಪ್ಪ? ಕಟ್ಕೊಂಡ ಆಗಿ ಏನ್ ಮಾತ್ರಿಪ್ಪ ಅದು?
ಏನು ಮಾತು ನೆನಪಿರ್ಬೇಕಂತ ಕೇಳಿದ್ರ, ನಾ ಇಟ್ಟೆಲ್ಲಾ ಶೃಂಗಾರ ಆಗಿ ಈ ಮುತ್ತೈತನದ ತಾಟಿನೊಳಗೆ ಕೈ ಎತ್ತಿ ಬಾಯಾಗ ತುತ್ತು ತಗೋಬೇಕಾದ್ರ ಇದಕ್ಕೆ ಹಿಂದೆ ಒಬ್ಬ ಮಾಲಕದ ಅರು ಹಿಡ್ಕೊಂಡು ನೀವು ಮುತ್ತೈತನ ಊಟ ಮಾಡ್ಬೇಕಂತೇಳಿ ವಿನಂತಿ ಅದ.
ಹಾ ಹಾ ಆಗಿ
ಪುಣ್ಯಾತ್ಮರೇ, ಮುತ್ತೈತನ ಊಟ ಮಾಡ್ಬೇಕಂತ ವಿನಂತಿ ಅದ.
ಹೌದ್ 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 ಹೌದು.
ಇದನ್ನ ತಿಳ್ಕೊಂಡ ನನ್ನ ತಾಯಿ ಬಳಗು ನಡೀತಾರಂತಕ್ಕಂಥ ಮಾತನ್ನ ಹೇಳಿ ಈಗ ಬಹಳ ಮಾತಾಡಲಾರ್ದನೆ ಯಥಾ ಪ್ರಕಾರ ಎರಡು ನುಡಿ ಚಾಲನ ಹಾಡಿ ನಮ್ಮ ಸರಜೋಡಿ ಸಹ ಕಲಾವಿದರು ಅರ್ಭಟ ಕಲಾವಿದರು ಮಾಳು ಸರಿಗೆ ಪಾಳೆ ಕೊಡ್ತೀನು.
ತಿಳ್ಕೊಂಡ ಹೇಳಿ ಹಾಡಿ ಹಾ ಹಾ
ಮುಂದಿನ ಸಂಧಿಗೆ ದಾನದ ಬದ್ದಲ ದಾನದಾಗ ಪ್ರಕಾರಗಳು ಬಹಳ ಅದಾವ.
ಹಾ ಬಾಳದಾವ.
ಅದು ಯಾವ ದಾನ ಹಿಡಿದು ಮಾತಾಡ್ತಾರ ಅನ್ನೋದು ಇಲ್ಲೆಲ್ಲ ಕೂತಂತ ಜನ ಕಾಟ ಹೊಡಿದದ.
ಹಾ ಹಾ ಹೌದು.
ಅದಕ್ಕೆ ಬಹಳ ಮಾತಾಡ್ಲಾರ್ದೇನೆ ಸಿದ್ಧ ಮಾಳಿಂಗರಾಯ.
ಹಾ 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 ಸಿದ್ಧ ಮಾಳಿಂಗರಾಯ.
ಯಾರು? ಸಿದ್ಧ ಮಾಳಿಂಗರಾಯ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಸತ್ತರಿ ಗ್ರಾಮ ಶಿರಾಡೋಣ ಮಠದಾಗ ಲಿಂಗ ಬೀರಣ್ಣ ದೇವರು ಸೇವಾ ಮಾಡ್ತಿದ್ದ.
ಮಾಡ್ತಿದ್ದ.
ಅವಾಗ ಗುರು ಅಲ್ಲದ ದೇವರ ಸೋಮಘಾತಕ ದೇವರ ಬೀರ ದೇವರು ಕೇಳ್ತಾನ, ಎಲ್ಲೋ ಮಾಳಪ್ಪ, ನವಲಿ ಮಾಡುದು ಶೀತಳ ಬಂಬು ಹೊತ್ತಿನ ಹೂಕಾಯಿ ನನಗೆ ಬಹಳ ಬೇಸರ ಆಗೈತು.
ಏನತ್ತ? ಹಾ ಹೌದ್.
ನೀ ತಂದು ಸೇವೆ ಮಾಡಮಿದ್ರ ಪಾಂಡವ್ರ ಕ್ವಾಟಿ ಹೂವ ನಾಗರಬಾವಿ ಶೀತಳ ತಂದು ಸೇವೆ ಮಾಡಮಿದ್ರೆ ಸೇವಾ ಮಾಡು, ಇರ್ಲಿಕ್ಕಂದ್ರ ಸೇವಾ ಸಾಕು ಬಿಟ್ಟು ಬಿಡುವಂತ ಗುರು ಬೀರ ದೇವರ.
ಹೌದು.
ಅವಾಗ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿ ಶರಣ ಮಾಳಿಂಗರಾಯ ಪಾಂಡವ್ರ ಕ್ವಾಟಿಗೆ ಹೆಂಗ ಹೋಗ್ತಾನ ಅಂತ ಕತ್ತಿ ಭಾಗ ನಾಲ್ಕು ನುಡಿ ಚಾಲ ಹಾಡಿ ಸಾಕಲಾದ್ರಿ ಪಾಳೆ ಕೊಡು.
ಮಾಡಿ ತಿಳಿಸೋನು. ಕೊಡೋನು. ಹೌದು ಹೌದು.